ಫ್ರೆಂಡ್ಸ್, ನಮ್ಮ ಮನೆಗೆ ಒಬ್ಬರು ಹೊಸ ಮೆಂಬರ್ ಬಂದಿದ್ದಾರೆ ಆಯಿತಾ. ಅವರನ್ನು ನಿಮಗೆ ಈಗ ಪರಿಚಯ ಮಾಡಿಕೊಡ್ತೀನಿ. ಇನ್ನು ಮುಂದೆ ಅವರು ಯಾವಾಗಲೂ ವ್ಲೋಗಲ್ಲೆಲ್ಲ ಇರ್ತಾರೆ. ಸೊ ಬನ್ನಿ, ಯಾರು ಅಂತ ತೋರಿಸ್ತೀನಿ ನಿಮಗೆ. Friends, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಈಗ ಟೈಮ್ ಒಂದು ಹನ್ನೊಂದು ಗಂಟೆ ಆಯಿತು. ನಮ್ಮದು ಮನೆ ಕಡೆದು ಏನು ಡೈಲಿ ವರ್ಕ್ ಇರುತ್ತೆ ನೋಡಿ, ಅದೆಲ್ಲನೂ ಕೂಡ ಮುಗ್ದಿದೆ. ಮತ್ತು ಮಳೆಯೆಲ್ಲ ತುಂಬ ಸ್ವಲ್ಪ ದಿನಕ್ಕೆ ಕಡಿಮೆ ಆಗಿದೆ, ಈಗ ಸ್ವಲ್ಪ ದಿನ ಆಯಿತು ಕಡಿಮೆ ಆಗಿ. ಮತ್ತು ಬಿಸಿಲು ಮೋಡ ಈ ಥರ ಆಗ್ತಿದೆ. ಒಂದು ವಾರ ಜಾಸ್ತಿ ಆಗಿದೆ ಮಳೆ ಎಲ್ಲ ಕ ನಿಂತು. ಸೊ ಇದೇ ಥರ ಒಂಥರ ಮೋಡದ ರೀತಿಯಲ್ಲಿ ವಾತಾವರಣ ಉಂಟು. ಇನ್ನು ಒಂದು ಮೇ ತಿಂಗಳಿಂದ ಸ್ಟಾರ್ಟ್ ಆಗಿರೋ ಮಳೆ ಒಂದು ಸ್ವಲ್ಪ ದಿನ ಕೂಡ ಬಿಸಿಲು ಅಂತ ಇದ್ದಿದ್ದಿಲ್ಲಾಗಿತ್ತು. ಈಗ ಒಂದು ವಾರದ ಈಚೆಗೇನೆ ನೋಡಿ ಸ್ವಲ್ಪ ಈ ರೀತಿ ಮಳೆ ಇಲ್ಲದೆ ಇರೋ ದಿನಗಳು ಅಂತಂದರೆ. ಮತ್ತು ನಮಗೆ ಮೇ ತಿಂಗಳಿಂದ ಈ ತಿಂಗಳವರೆಗೂ ಕೂಡ ಫ್ರೀಯಾಗಿದ್ವಿ. ಇನ್ಮೇಲೆ ನಮಗೆ ಎಲ್ಲ ಕೆಲಸ ಸ್ಟಾರ್ಟ್ ಆಗ್ತದೆ. ಏನು ಹೇಳಿ, ತರ್ಕು ಮಾಡೋದಾಗಿರ್ಬೋದು, ಅಡಿಕೆ ಕೊಯ್ಲು, ಅಡಿಕೆ ಆರಿಸೋದು, ಹೀಗೆ ಗೊಬ್ಬರ ಹಾಕೋದೇನು ತೋಟಕ್ಕೆ, ಈ ಥರದ್ದೆಲ್ಲ ಕೆಲಸಗಳು ಸ್ಟಾರ್ಟ್ ಆಗ್ತದೆ. ಇಷ್ಟು ದಿನವರೆಗೂ ಕೂಡ ನಾನು ನಮ್ಮ ನಾವೆಲ್ಲರೂ ಕೂಡ ಅಷ್ಟೇ ಫ್ರೀಯಾಗಿದ್ವಿ. ಇನ್ನು ದಿನ ದಿನ ಕಳೆದಂಗೆ ನಾವು ಬ್ಯುಸಿ ಆಗ್ತಾ ಹೋಗ್ತೀವಿ. ಹಾಗೆ ಫ್ರೆಂಡ್ಸ್, ಇನ್ನು ಇವತ್ತಿಂದು ಒಂದು ಸಿಂಪಲ್ ಬ್ಲಾಗ್ ಮಾಡ್ತಾ ಇದ್ದೀನಿ. ಸೊ ತಾವೆಲ್ಲರೂ ಕೂಡ ಕಂಪ್ಲೀಟಾಗಿ ನೋಡಬೇಕು, ಸಪೋರ್ಟ್ ಮಾಡಬೇಕು. ಹಾಗೆ ಇವತ್ತಿನ ಬ್ಲಾಗ್ ಕೂಡ ಶುರು ಮಾಡೋಣ. Let's go. ಬೀರ ಎಲ್ಲಿರೋದು? ಬೀರ, ಏ ಬೀರ, ಇವರು ಬೈಕ್ ಮೇಲೆ ಕೂತ್ಕೊಳ್ಳೋದು, ಸೀಟೆಲ್ಲ ಹಾಳು ಮಾಡಾಕೋದು, ಉಗುರು ತಾಕ್ಸಿ ಅಲ್ಲ. ಹ್ಞೂ ಬೀರ ಎಂತದ ಏನು ಬೀರ? ಫ್ರೆಂಡ್ಸ್, ನಮ್ಮ ಮನೆಗೆ ಒಬ್ಬರು ಹೊಸ ಮೆಂಬರ್ ಬಂದಿದ್ದಾರೆ ಆಯಿತಾ. ಅವರನ್ನು ನಿಮಗೆ ಈಗ ಪರಿಚಯ ಮಾಡಿಕೊಡ್ತೀನಿ. ಇನ್ನು ಮುಂದೆ ಅವರು ಯಾವಾಗಲೂ ವ್ಲೋಗಲ್ಲೆಲ್ಲ ಇರ್ತಾರೆ. ಸೊ ಬನ್ನಿ, ಯಾರು ಅಂತ ತೋರಿಸ್ತೀನಿ ನಿಮಗೆ. ನಮ್ಮ ಮನೆಗೆ ಯಾವ ಹೊಸ ಮೆಂಬರ್ ಬಂದಿದ್ದಾರೆ ಅಂದರೆ ನೋಡಿ ಫ್ರೆಂಡ್ಸ್, ಇವರೇ ವಿಶೇಷ ಅತಿಥಿಗಳಾಗಿ ಬಂದಿದ್ದಾರೆ ನಮ್ಮ ಮನೆಗೆ. ಇವರೀಗ ನಮ್ಮ ಮನೆ ಮೆಂಬರೇ ಆಗಿರ್ತಾರೆ. ಸೊ ನೋಡಿ ಫ್ರೆಂಡ್ಸ್, ಈ ಬೆಕ್ಕನ್ನು ಯಾರು ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ನಾನು ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೀನಿ. ಎಷ್ಟು ಕ್ಯೂಟ್ ಇದೆ ಗೊತ್ತಾ, ಗಂಡು ಬೆಕ್ಕು ಇದು. ಇವನು ಕೃಷ್ಣಾಷ್ಟಮಿ ಹಬ್ಬದ ದಿನ ನಮ್ಮ ಮನೆಗೆ ಬಂದಿದ್ದಾನೆ. ಹಾಗಾಗಿ ಇವನಿಗೆ ಕಿಟ್ಟಪ್ಪ ಅಂತ ಹೆಸರಿಟ್ಟಿದ್ದೀನಿ. ನೋಡಿ ಎಷ್ಟು ಕ್ಯೂಟ್ ಇದ್ದಾನೆ ಗೊತ್ತಾ. ಇವನ ಗುಣ ಎಲ್ಲನೂ ಭಾರಿ ಒಳ್ಳೆಯದು, ಒಳ್ಳೆ ಪ್ರಾಣಿ, ಒಳ್ಳೆ ಬುದ್ಧಿ ಇದೆ ಫ್ರೆಂಡ್ಸ್. ಇಂಥ ಬೆಕ್ಕನ್ನೆಲ್ಲ ರೋಡಲ್ಲಿ ಬಿಟ್ಟು ಹೋಗ್ತಾರೆ ಅಂತಂದರೆ ಅವರ ಮನಸ್ಸು ಎಷ್ಟು ಕ್ರೂರ ಇರ್ಬೋದಲ್ವ. ಮನುಷ್ಯರು ಎಷ್ಟು ಕ್ರೂರಿಗಳೆಲ್ಲ ಇರ್ತಾರೆ ಮತ್ತು ಎಷ್ಟು ಕೆಟ್ಟ ಮನಸ್ಸಿನವ್ರು ಇರ್ತಾರೆ ಅಂತ ನೋಡಿ. ಇದಕ್ಕೇನು ಎಷ್ಟು ತಿನ್ನುತ್ತೆ ಫ್ರೆಂಡ್ಸ್, ಮನುಷ್ಯರ ಥರ ಏನು ಅದೇ ಬೇಕು ಇದೇ ಬೇಕು ಅಂತ ತಿನ್ನುತ್ತಾ ಇಲ್ಲ. ಏನೋ ಒಂದು ರೇಷನ್ ಅಕ್ಕಿ ಫ್ರೀಯಾಗಿ ಸಿಗ್ತದೆ, ಅದರಲ್ಲಿ ಸ್ವಲ್ಪ ಒಂಚೂರು ಮೊಸರಾಗಲಿ ಅನ್ನ ಈ ಥರ ಹಾಕಿಟ್ರೆ ಇವರ ಜೀವನ ನಡೀತದೆ. ಇಲ್ಲ ಅಂತಂದರೆ ಹೊರಗಡೆ ಇವರೇ ಹೋಗಿ ಏನಾದ್ರು ಕೀಟ ಈ ಥರದನ್ನೆಲ್ಲ ಹಿಡ್ಕೊಂಡು ಬಂದು ತಿಂತಾರೆ. ಇವರನ್ನೆಲ್ಲ ಸಾಕಬೇಕು ಅಂತಂದರೆ ಮನುಷ್ಯರು ಅಷ್ಟೊಂದು ಕಷ್ಟಪಡುವಂಥ ಅವಶ್ಯಕತೆಯೇ ಇಲ್ಲ. ಆದರೂ ಕೂಡ ನೋಡಿ, ನಮ್ಮ ಕೆಟ್ಟ ಬುದ್ಧಿಯಿಂದ ಇವರನ್ನೆಲ್ಲ ಎಷ್ಟು ಕೀಳ ಮಟ್ಟದಿಂದ ಮತ್ತೊಂಥರ ಕ್ರೂರವಾಗಿ ನೋಡ್ತಾರಲ್ಲ, ತುಂಬ ಬೇಜಾರಾಗ್ತದೆ ನನಗಂತೂ. ಪ್ರಾಣಿಗಳನ್ನೆಲ್ಲ ಈ ಥರ ರೋಡಲ್ಲಿ ಬಿಟ್ಟು ಹೋಗೋದು, ಈ ಥರ ಎಲ್ಲ ಮಾಡೋದಂದ್ರೆ ನನಗಂತೂ ತುಂಬ ಬೇಜಾರಾಗ್ತದೆ. ಸೊ ನನಗೆ ಇದನ್ನು ನೋಡಿ, ಅಂದರೆ ರೋಡಲ್ಲಿ ನೋಡಿ ತುಂಬ ಬೇಜಾರಾಯಿತು. ಹಾಗೆ ನಮ್ಮ ಮನೆಗಂತಲೇ ಬಂದಿತ್ತು ಇದು, ಸೀದಾ ಗೇಟ್ ಹತ್ರ ಬಂದುಬಿಟ್ಟಿತ್ತು. ಹಾಗೆ ನಾನು ನಮ್ಮ ಮನೆಗೆ ಕರ್ಕೊಂಡು ಬಂದಿದ್ದೇನೆ. ಎಷ್ಟು ಒಳ್ಳೆ ಫ್ರೆಂಡ್ಲಿ ಇದೆ ಗೊತ್ತಾ ಇದು, ನನಗಂತೂ ತುಂಬ ಇಷ್ಟ ಆಯಿತು. ಇವನ ನೇಮ್ ಕಿಟ್ಟಪ್ಪ ಅಂತ ಫ್ರೆಂಡ್ಸ್. ಹೊಸ ಫ್ರೆಂಡ್ಸ್ ಆಗಿದ್ದಾರೆ ನಮಗೆ ಇವನೀಗ. ನೋಡಿ ನೋಡಿ, ಭಾರಿ ಒಳ್ಳೆ ಬುದ್ಧಿ ಉಂಟು ಈ ಬೆಕ್ಕಿಗೆ ಅಲ್ಲ ಕಿಟ್ಟ? ಏ ಕಿಟ್ಟ, ಕಿಟ್ಟಣ್ಣ, ಏ ಕಿಟ್ಟಣ್ಣ. ಫ್ರೆಂಡ್ಸ್, ನನ್ನ ರಾಕಿ ಇಲ್ಲಿದ್ದಾನೆ. ರಾಕಿ ನೋಡಿ, ನಿನ್ನೆ ಸ್ನಾನ ಇತ್ತು ಒಂದು, ಈಗ ಬಿಳಿ ಬಿಳಿ ಅಣ್ಣನಾಗಾನೆ ಅಲ್ಲ Rocky bye, Rocky bye, Rocky bye, thanks ಕೊಡು ರಾಕಿ ಬಾಯ್, thanks ಕೊಡ. Very good boy, very good boy. Rocky ಅಣ್ಣ ಘಮ ಘಮ ಅಣ್ಣ ಅಲ್ಲ ರಾಕಿ, ರಾಕಿ, ರಾಕಿ.
ನಮ್ಮ ಮನೆಯ ಬುಲ್ಲ ಹೀರೋ ನೋಡಿ ಎಲ್ಲಿದ್ದಾನೆ. ಕಳ್ಳ ಬುಲ್ಲ, ಕಳ್ಳ ಬುಲ್ಲ, ಕಳ್ಳ ಬುಲ್ಲ, ಕಳ್ಳ ಬುಲ್ಲ, ಕಳ್ಳ ಬುಲ್ಲ, ಕಳ್ಳ ಬುಲ್ಲ. ಹೇಳು, ಹೇಳ.
ಬಾಳೆ ಎಲೆ ಮೇಲೆ ಎಂಥ ಕಲೆ ಇರ್ಬೋದು ಅಂತ ಕಾಮೆಂಟ್ ಮಾಡಿ ನೋಡೋಣ. ಪ್ರತಿಯೊಂದು ಬಾಳೆ ಮರದ ಮೇಲೂ ಆಗಿದೆ ಈ ರೀತಿ. ಏನು ಅಂತ ಕಾಮೆಂಟ್ ಮಾಡಿ ಆಯಿತಾ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಮ್ಮನೆಯ ಬೆಕ್ಕು ಮತ್ತು ಪ್ರಾಣಿಗಳ ಬಗ್ಗೆ ಅಪ್ಡೇಟ್ಸನ್ನು ಮಾಡಿದ್ದೇನೆ. ಯಾಕೆಂದರೆ ನಾನು ಬ್ಲಾಗನ್ನೆಲ್ಲ ಅಪ್ಲೋಡ್ ಮಾಡಿದ್ದೇನೆ, ತುಂಬ ದಿನ ಆಗಿತ್ತಲ್ಲ. ಹಾಗಾಗಿ ನಮ್ಮನೆ ಬೆಕ್ಕುಗಳ ಸ್ವಲ್ಪ ಅಭಿಮಾನಿಗಳೆಲ್ಲ ಇದ್ದಾರಲ್ಲ, ಅವರೆಲ್ಲ ಕೇಳ್ತಾ ಇದ್ದರು, ನಿಮ್ಮನೆ ಬೆಕ್ಕುಗಳೆಲ್ಲ ಏನು ಮಾಡ್ತಾ ಇದ್ದಾವೆ ಅಂತ.
ಅಲ್ಲಿ ನೋಡ್ಕೊಂಬ ಇಲ್ಲ.
ಸೊ ಹಾಗಾಗಿ ಅವುಗಳನ್ನೆಲ್ಲ ತೋರಿಸಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ.
ಸಂಜೆ ಹೊತ್ತಕ್ಕಿಂತ ದೊಡ್ಡ ಐತಿ. ಹ್ಞೂ,
ಹಾಗೆಯೇ ಇವಾಗ ನೀವು ನೋಡ್ತಾ ಇರೋದು ಅಣಬೆ ಕೀಳ್ತಾ ಇರೋದು ನಾನು ಮತ್ತು ಅಮ್ಮ. ಈ ವಿಡಿಯೋನ ಯಾಕೆ ಆ್ಯಡ್ ಮಾಡಿದ್ದೀನಿ ಅಂತಂದರೆ, ಇದು ನನ್ನ ಹಳೆ ಫೋನಿಂದು ಕೊನೆಯ ವಿಡಿಯೋ ಅಂತಲೇ ಹೇಳ್ಬೋದು.
ಅದು ಕತ್ಲಿಗೆ ಮತ್ತೆ ಮೇಲೆ ಅಲ್ಲಿ ಮತ್ತೆ ಮುಂದೆ.
ಇದಾದ ನಂತರ ನನ್ನ ಫೋನಲ್ಲಿ ಕ್ಯಾಮರಾ ಹಾಳಾಯಿತು ಫ್ರೆಂಡ್ಸ್. ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ ನನ್ನ ಆ ಫೋನಿದ್ದು.
ಹ್ಞೂ, ಅಲ್ಲಿ ಮನೆ. ಹ್ಞೂ,
ಇದೊಂಥರ ನನಗೆ ಮೆಮೊರಿ ಮೆಮೊರಿ ಇರುತ್ತೆ ಅಂತಂದ್ಬಿಟ್ಟು ನಾನು ಇದನ್ನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಇದು ನಂದು ಆ ಫೋನಿದ್ದು ಲಾಸ್ಟ್ ವಿಡಿಯೋ. ಹಾಗೆ ಬೇಜಾರು ಕೂಡ ಆಗ್ತಾ ಇದೆ ಒಂದು ಕಡೆಯಿಂದ. It's okay friends, ಯಾವುದು ಕೂಡ ಲೈಫ್ ಲಾಂಗ್ ಇರೋದಲ್ಲ ನೋಡಿ, ಹಾಗೆ ಸಮಾಧಾನ ಮಾಡ್ಕೊಳ್ಳೋದು.
ಇಲ್ಲ ಇಲ್ಲಲ್ಲವ.
ಹಾಗೆ ಈ ವರ್ಷದಲ್ಲಿ ನಮಗೆ ಒಂದೇ ಸರಿ ಅಣಬೆ ಸಿಕ್ಕಿರೋದು ಸ್ವಲ್ಪನೇ.
ಅದು ಹೇಳಲೆ ನೆಂದಾತದ್ಯಾ
ಈ ವರ್ಷ ಅಣಬೆ ಸೀಸನ್ನು ಅಷ್ಟೊಂದೇನು ಇರಲಿಲ್ಲ.
ಬರೋದಿಲ್ಲ, ಅದು ಹೊಟ್ಟೆ ಒಳಗೆದ್ದದೆ.
ಹೋದ ವರ್ಷ ಎಲ್ಲ ತುಂಬ ಸರಿ ಸಿಕ್ಕಿತ್ತು. ಹಾಗೆ ನಾನು ರಾಶಿ ವಿಡಿಯೋಸ್ಗಳನ್ನೆಲ್ಲ ಮಾಡಿದ್ದೆ ಅಣಬೆ ಬಗ್ಗೆ.
ಅಯ್ಯಯ್ಯೋ, ಬೂಡಿನೇ ಬಂತು.
ಆದರೆ ಈ ವರ್ಷ ನನಗೇನು ಜಾಸ್ತಿ ಅಣಬೆ ಸಿಕ್ಕಿಲ್ಲ, ಇದೊಂದೇ ಟೈಮ್ ನೋಡಿ.
ಅದು ಹೇಳೋದು ಬಾ.
ಹಾಗೆ ಇದರದ್ದು ಸಾರೆಲ್ಲ ಮಾಡ್ಕೊಂಡು ಊಟ ಮಾಡಿದ್ವಿ ಅಷ್ಟೇ.
ಇಲ್ಲದೆ ಆ ಸಣ್ಣದು ಬಿಟ್ಟಿಡು.
ಮತ್ತು ರೆಸಿಪಿಗಳನ್ನೆಲ್ಲ ಏನು ಶೂಟ್ ಮಾಡಲಿಲ್ಲ ನಾನು, ಅಣಬೆ ತೆಗೆದಿರೋದಷ್ಟೇ ಮಾಡಿದ್ದು. ಅದಾದ ನಂತರ ನನ್ನ ಫೋನ್ ಹಾಳಾಯಿತು. ಹಾಗಾಗಿ ಅಲ್ಲಿಗೇನೆ ವ್ಲಾಗಿಂಗ್ ಸ್ಟಾರ್ಟ್ ಸ್ಟಾಪ್ ಆಗಿತ್ತು.
ಅದು ಒಂದೇ ಕೀಳಮ್ಮ, ಮತ್ತೊಂದು ಸಣ್ಣದು ಇರಲಿ, ಅದೆಲ್ಲ ದೊಡ್ಡದು ಕೀಳು.
ಇವಾಗ ಮತ್ತೆ ರೀಸ್ಟಾರ್ಟ್ ಆಗಿದೆ. ನೋಡೋಣ ಫ್ರೆಂಡ್ಸ್, ಇನ್ನು ಮುಂದೆ ಯಾವ್ಯಾವ ವಿಚಾರಗಳೆಲ್ಲ ನಿಮಗೆ ತಿಳಿಸ್ಲಿಕ್ಕಾಗ್ತದೆ ಅಂತ. ಸೊ ಎಲ್ಲರೂ ಕೂಡ ವಿಡಿಯೋವನ್ನು ಇಷ್ಟಪಟ್ಟು ನೋಡಿ.
ಅದಿರಲಿ, ಕಡೆ ಕಿತ್ಕೊಂಡು ಹೋಗೋಣ. ಅಲ್ಲಿ ಹಿಂಗೆ ಬರಬೇಕು ಅಲ್ಲ ಉದ್ದಕ್ಕೆ.
ಹ್ಮ್.